ನೋಡಿ, ಕರ್ನಾಟಕದ ಜನತೆ ಕಳೆದ 2 ವರ್ಷದಿಂದ ಕಾಂಗ್ರೆಸ್ ಪಾರ್ಟಿಗೆ ಒಂದು ಬಹು ಮೆಜಾರಿಟಿಯನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನೋಡಿದ್ದೇವೆ. ಆದರೆ 2 ವರ್ಷದ ಆಡಳಿತವನ್ನು ನೋಡಿದಾಗ ಭ್ರಷ್ಟಾಚಾರವನ್ನು ಹಿಡ್ಕೊಂಡು ಉಳಿದ ಎಲ್ಲದರಲ್ಲಿ ಫೇಲ್ಯೂರ್ ಆಗಿರ್ತಕ್ಕಂಥ ಸರ್ಕಾರ ಕರ್ನಾಟಕದಲ್ಲಿ ಯಾವುದಾದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಸರ್ಕಾರ. ಇವತ್ತು 2 ವರ್ಷದ ಹಿಂದೆನೇ, ಅಂದರೆ ಯಾವಾಗ ಪ್ರಾರಂಭ ಆಗಿತ್ತು ಅಂದಲಿಂದ ಇಂದಿನವರೆಗೂ ಕೂಡ CM ಗದ್ದಿಗೆ ಗುದ್ದಾಟ ನಿರಂತರವಾಗಿ ನಡೆದಿದೆ. ಇವತ್ತು ವಿಶ್ವನಾಥ್ ಅವರು ಹೇಳಿದ್ದಾರೆ, ಅನೇಕ ಕಾಂಗ್ರೆಸ್ಸಿನ ಶಾಸಕರು ಕೂಡ ಮಾತಾಡ್ತಾರೆ, ನವಂಬರ್ ತಿಂಗಳಲ್ಲಿ ಬಹುದೊಡ್ಡದಾಗಿರ್ತಕ್ಕಂಥ ಬದಲಾವಣೆ ಆಕೈತೆ ಅನ್ನುವಂಥದ್ದನ್ನು. ಒಂದು ಕಡೆ DK Shivakumar ಅವರು ಮುಂದಿನ ಮುಖ್ಯಮಂತ್ರಿ ನಾನೇ ಅಂತಕ್ಕಂಥದ್ದನ್ನು ಸ್ಪಷ್ಟಪಡಿಸಿದ್ರೆ, ಇಲ್ಲಿಲ್ಲ ಸಿದ್ದರಾಮಯ್ಯವರು 5 ವರ್ಷ ಅಂತಂದು ಹೇಳುವಂಥ ಇನ್ನೊಂದು ಬಣ ಅಲ್ಲಿ ಈಗಾಗಿದೆ. ಹೀಗಾಗಿ 3-4 ಬಣಗಳಾಗಿ ಇವತ್ತು ಕಾಂಗ್ರೆಸ್ ಪಾರ್ಟಿ ಮನೆಯೊಂದು ಮೂರು ಬಾಗಿಲಾಗುವಂಥ ನಿಟ್ಟಿನಲ್ಲಿ ಸಾಗ್ತಾ ಇದೆ. ನೋಡೋಣ, ನವಂಬರ್ವರೆಗೆ ಅವ್ರವ್ರ ಶಾಸಕರೇ ಹೇಳಕತ್ತಾರ. ಯಾಕಂದ್ರೆ ನಮ್ಮದೇನು BJPದಾದ್ರೆ ತೊಗೊಳೋದು ಇಲ್ಲ, ಕೊಡೋದು ಇಲ್ಲ. ಅವ್ರೇನು ನಿರ್ಧಾರ ಮಾಡ್ತಾರೆ ನೋಡ್ತೀವಿ. ಒಂದು ವಿರೋಧ ಪಕ್ಷವಾಗಿ ನಾವು ರಚನಾತ್ಮಕ ಹೋರಾಟ ಏನು ಮಾಡೋಕ್ಕೂ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇರುತ್ತೆ.
ಕರಾವಳಿಯಲ್ಲಿ ಸ್ಪೆಷಲ್ ಫೋರ್ಸ್ ಅದು ಆಫೀಸಲ್ಲಿ ಆರಾಮಾಗ್ತದೆ.
ನೋಡಿ, ಕರಾವಳಿಗೆ ಒಂದೇ ಅನ್ನುವಂಥದ್ದಲ್ಲ, ಈ ರೀತಿಯಾದಂಥ ನೀವು ಈ ರೀತಿ ವಿಶೇಷವಾಗಿರ್ತಕ್ಕಂಥ ಫೋರ್ಸ್ ಮಾಡೋದು ಅದು ಎಲ್ಲ ಜನಗಳಿಗೂ ಕೂಡ ಸದುಪಯೋಗ ಆಗ್ತಕ್ಕಂಥ ಕೆಲಸ ಆಗಬೇಕು ವಿನ ಯಾವುದೋ ಒಂದು ಕಮ್ಯುನಿಟಿಯನ್ನು ಟಾರ್ಗೆಟ್ ಮಾಡಿ ಮಾಡುವಂಥದ್ದಾದರೆ ಅದನ್ನ ಯಾರು ಕೂಡ ಒಪ್ಪುವಂಥ ಸಾಧ್ಯತೆ ಇಲ್ಲ. ಇವತ್ತು ಹಿಂದಿನ ಕರಾವಳಿ ಎಲ್ಲ ಘಟನಾವಳಿಗಳನ್ನು ನಾವು ನೋಡಿದಾಗ ಅಲ್ಲಿ ಆಗಿರ್ತಕ್ಕಂಥ ಸಂಗತಿಗಳು ಭಾಳ ಸ್ಪಷ್ಟತೆ ಇದೆ. ಹೀಗಾಗಿ ಆ ಟಾಸ್ಕ್ ಫೋರ್ಸು ಒಂದು ನೈಜವಾಗಿರ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಪ್ರಾರಂಭ ಆಗಬೇಕು ಮತ್ತು ಪಕ್ಷಾತೀತವಾಗಿ ಆಗಬೇಕು. ಯಾವುದೋ ಒಂದು ಪಕ್ಷದ ಅಡಿಯಲ್ಲಿ ನಡೀತಕ್ಕಂಥ ಕೆಲಸ ಮಾಡಬಾರ್ದು ಅನ್ನೋಂಥ ಆಗ್ರಹವನ್ನು ಮಾಡ್ತೇನೆ.
ನಿಮ್ಮ ಸ್ಟೇಟ್ ಪೇಜ್ ಯೂನಿಟಲ್ಲಿ ಇವತ್ತು ಒಂದು ಪೋಸ್ಟ್ ಮಾಡಿದ್ದಾರೆ. ಒಂದು ಮುಸ್ಲಿಮರ ಏಳಿಗೆಗಾಗಿ ಒಂದು ಫೋರ್ಸ್ ಮಾಡಲಾಗ್ತದೆ.
ನಾನೀಗ ಅದಕ್ಕೆ ಹೇಳಿದೆ, ನೀವು ಕೇಳೋಕ್ಕಿಂತ ಮೊದಲು ಅದು ಪಕ್ಷಾತೀತವಾಗಿರ್ತಕ್ಕಂಥದ್ದು ಆಗಬೇಕು, ಇಂಡಿಪೆಂಡೆಂಟ್ ಇನ್ಸ್ಟಿಟ್ಯೂಟ್ ಆಗಬೇಕು ಮತ್ತು ಎಲ್ಲರಿಗೂ ಕೂಡ ಸರಿಯಾದ ರೀತಿಯಲ್ಲಿ ನಡ್ಕೊಳ್ಳುವಂಥದ್ದು ಆಗಬೇಕು ವಿನ ಒಂದು ಪಾರ್ಟಿ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಇನ್ಸ್ಟಿಟ್ಯೂಟ್ ಆಗಬಾರ್ದು ಅನ್ನೋಂಥದ್ದು ಆಗ್ರಹ ಮಾಡ್ತೇವೆ.
ಪಾಲಿಕೆ ವ್ಯಾಪ್ತಿಯಲ್ಲಿ ಸರ್, ಸೆಂಟ್ರಲ್ ಕ್ಷೇತ್ರದಲ್ಲಿ ಶಾಸಕರು ಅನುದಾನ ತೊಗೊಂಬಂದಿಲ್ಲ, ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯ ಮಾಡಲಿಲ್ಲ. ಹೀಗಾಗಿ ಫ್ಲಡ್ ಬರ್ತಾ ಇದೆ, ನೀರು ಮನೆಗಳಿಗೆ ಬರ್ತಾ ಇದೆ. ಈ ಜಗದೀಶ್ ನಗರ, ಹೆಗ್ಗೇರಿ ಕಾಲನಿ, ಚನ್ನಪೇಟೆ ಈ ಕಡೆ ಮುಂತಾದ ಕಡೆ ತೊಂದರೆ ಆಗ್ತದೆ. ಮುಖ್ಯ ರಾಜ ಕಾಲುವೆ ಕೂಡ
ನಾನು 2 ವರ್ಷದ ಒಳಗೆ ಏನು ಫಂಡ್ ತಂದೇನೆ, ಏನು ತಂದೇನೆ ಅಂತದ್ದು ನಿಮ್ಮನ್ನು ಕರೆದ ಎಲ್ಲರ ಮುಂದೆ ಹೇಳ್ತೇನೆ.
ಸರ್, ಈಗ
ಈ ಒಂದು 100-150 ಕೋಟಿ ಆಗೈತಿ.
ಆರೋಪ ಮಾಡ್ತಾ ಇದೆ.
ಅಲ್ಲ, 2 ವರ್ಷದ ನಿಮ್ಗೆ ಹೇಳ್ತೇನೆ ಏನಾಗೈತೆ ಅಂತಂದು.
ಸರ್, BI campus ಬಗ್ಗೆ.
ಇವತ್ತು BI ಒಂದು ನೂತನ ಸಂಸ್ಥೆ ಹುಬ್ಬಳ್ಳಿಯಲ್ಲಿ ಇವತ್ತು ಇನಾಗ್ರೇಷನ್ ಆಗಿದೆ. ನಮ್ಮ ಶ್ರೀನಿವಾಸ್ ಕ್ಯಾರ್ಕಟ್ಟಿಯವರು, ಮಾಲ್ಗತ್ತಿಯವರು ಮತ್ತು ಮಾಜಿ ಮಹಾಪೌರರಾಗಿರ್ತಕ್ಕಂಥ ನಮ್ಮ ಪ್ರಕಾಶ್ ಕ್ಯಾರ್ಕಟ್ಟರು ಅವರೆಲ್ಲರೂ ಕೂಡ ಇವತ್ತು ಒಂದು ಒಳ್ಳೆಯ ಇನ್ಸ್ಟಿಟ್ಯೂಟನ್ನು ಮಾಡಿದ್ದಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ಇವತ್ತು ನಿರುದ್ಯೋಗ ಸಮಸ್ಯೆ ಅಂತಕ್ಕಂಥದ್ದು ಬಹಳ ದೊಡ್ಡದಾಗಿರ್ತಕ್ಕಂಥ ನಾವು ನೋಡ್ತಾ ಇದ್ದೇವೆ. ಅನೇಕ ಗ್ರ್ಯಾಜುಯೇಟ್ ಆದವ್ರಿಗೂ ಕೂಡ ಸಹ ಇವತ್ತು ಜಾಬ್ ಇಲ್ಲದ ಪರಿತಪಿಸ್ತಕ್ಕಂಥ ಕೆಲಸ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಈ ಇನ್ಸ್ಟಿಟ್ಯೂಟ್ಲಿಂದ ಟ್ರೈನಿಂಗ್ ಪಡೆದು ಅವ್ರಿಗೆ ಮುಂದಿನ ದಿನಮಾನಗಳಲ್ಲಿ MNC ಕಂಪ್ನಿಗಳಿಂದ ಹಿಡಿದು ಬೇರೆ ಬೇರೆ ಕಂಪ್ನಿಗಳನ್ನು ಅವ್ರಿಗೆ ನೌಕರಿಯನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು BIಲಿಂದ ಆಗ್ತದೆ. ಹೀಗಾಗಿ ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸಲು ಇದೊಂದು ಉತ್ತಮವಾಗಿರ್ತಕ್ಕಂಥ ಸಂಸ್ಥೆಯಾಗಿ ಬೆಳೀತದೆ. ಅನೇಕ ಸಾವಿರಾರು ಸಂಖ್ಯೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳೇ ಭವಿಷ್ಯವನ್ನು ರೂಪಿಸುವಂಥ ನಿಟ್ಟಿನಲ್ಲಿ BI ಸಂಸ್ಥೆ ಕೆಲಸ ಮಾಡ್ತದೆ ಅಂತಕ್ಕಂಥ ವಿಶ್ವಾಸ.
ಉತ್ತರ ಕರ್ನಾಟಕ ಭಾಳ, ಉತ್ತರ ಕರ್ನಾಟಕದ ನಿರುದ್ಯೋಗಿ ಯುವಕರಿಗೆ ಭಾಳ ಸೂಕ್ತವಾಗಿತ್ತು ಭಾಳ ಈ ಟೈಮ್ನಲ್ಲಿ ಇಂಥ ಸಂಸ್ಥೆ.
ಇಲ್ಲ, ಡೆಫಿನೆಟ್ಲಿ ಇದೊಂದು ಒಳ್ಳೆ ರೀತಿಯಾದಂಥ ಆಬ್ಜೆಕ್ಟ್ ಇದೆ. ಇದನ್ನು ತೆಗೆದುಕೊಂಡು ಹೋಗುವಂಥ ನಿಟ್ಟಿನಲ್ಲಿ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಈಗ ನಾನು ಹೇಳೋದು, ಉತ್ತರ ಕರ್ನಾಟಕದವ್ರು ಎಲ್ಲರೂ ಕೂಡ ದಕ್ಷಿಣ ಕರ್ನಾಟಕಕ್ಕೆ ವಲಸೆ ಹೋಗುವಂಥದ್ದು ಆಗ್ತಾಯಿದೆ. ಆದರೆ ಇವತ್ತು ಈ ಸಂಸ್ಥೆ ಮುಖಾಂತರ ಉತ್ತರ ಕರ್ನಾಟಕದ ಜನರಿಗೆ, ಉತ್ತರ ಕರ್ನಾಟಕದ ಯುವಕರಿಗೆ ಒಂದು ಒಳ್ಳೆ ರೀತಿಯಾದಂಥ ಮಾರ್ಗದರ್ಶನ ಮಾಡಿ ಅವರಿಗೆ ನೌಕರಿ ಸಿಗ್ತಕ್ಕಂಥ ಕೆಲಸನ ಅನೇಕ ಕಂಪ್ನೀಗಳ ಜೊತೆ ಟೈಅಪ್ ಇರ್ತಕ್ಕಂಥ ಕಾರಣಕ್ಕಾಗಿ ಅವ್ರಿಗೆ ಮುಂದಿನ ದಿನಮಾನಗಳಲ್ಲಿ ನೌಕರಿ ಸಿಗ್ತದೆ ಅನ್ನೋಂಥ ವಿಶ್ವಾಸ.